ಹಾಯ್ ಎಲ್ಲರಿಗೂ. ಜಗನ್ನಾಥ ದೇವಾಲಯವು ಹಿಂದೂ ಧರ್ಮದಲ್ಲಿ ವಿಷ್ಣುವಿನ ಒಂದು ರೂಪವಾದ ಜಗನ್ನಾಥ ದೇವರಿಗೆ ಅರ್ಪಿತವಾದ ಹಿಂದೂ ದೇವಾಲಯವಾಗಿದೆ. ಇದು ಭಾರತದ ಪೂರ್ವ ಕರಾವಳಿಯಲ್ಲಿರುವ ಒಡಿಸ್ಸಾ ರಾಜ್ಯದ ಪೂರಿಯಲ್ಲಿದೆ. ದೇವಾಲಯಗಳ ದಾಖಲೆಗಳ ಪ್ರಕಾರ ಅವಂತಿಯ ರಾಜ ಇಂದ್ರದ್ಯುಮ್ನನು ಪೂರಿಯಲ್ಲಿ ಜಗನ್ನಾಥನ ಮುಖ್ಯ ದೇವಾಲಯವನ್ನ ಮೊದಲಿಗೆ ನಿರ್ಮಿಸಿದರು. ಪ್ರಸ್ತುತ ಇರುವ ದೇವಾಲಯವನ್ನ ಹನ್ನೊಂದನೇ ಶತಮಾನದಿಂದ, ಅಂದ್ರೆ ಮುಖ್ಯ ಜಗನ್ನಾಥ ದೇವಾಲಯವಲ್ಲ, ಆದ್ರೆ ಆವರಣದಲ್ಲಿ ಮೊದಲೇ ಅಸ್ತಿತ್ವದಲ್ಲಿರುವ ದೇವಾಲಯಗಳ ಸ್ಥಳದಲ್ಲಿ ಪುನರ್ ನಿರ್ಮಿಸಲಾಯಿತು ಮತ್ತು ಪೂರ್ವಗಂಗಾ ರಾಜವಂಶದ ಮೊದಲ ರಾಜ ಅನಂತವರ್ಮನ್ ಚೋಡಗಂಗರಿಂದ ಈ ದೇವಾಲಯದ ಪುನರ್ ನಿರ್ಮಾಣ ಪ್ರಾರಂಭವಾಯಿತು. ದೇವಾಲಯದ ಅನೇಕ ಆಚರಣೆಗಳು ಒಡ್ಯಾನ ತಂತ್ರಗಳನ್ನ ಆಧರಿಸಿದೆ. ಈ ದೇವಾಲಯವು ವೈಷ್ಣವ ಸಂಪ್ರದಾಯದ ನೂರ ಎಂಟು ಅಭಿಮಾನ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ವಾರ್ಷಿಕ ರಥಯಾತ್ರೆ ಅಥವಾ ಮೂರು ದೇವರುಗಳನ್ನ ಗೌರವಿಸಲು ರಥೋತ್ಸವಕ್ಕೆ ಹೆಸರುವಾಸಿಯಾಗಿದೆ. ಇದರಲ್ಲಿ ಮೂರು ಪ್ರಮುಖ ದೇವತೆಗಳನ್ನ ಬೃಹತ್ ಮತ್ತು ವಿಸ್ತಾರವಾಗಿ ಅಲಂಕರಿಸಿದ ರಥಗಳಲ್ಲಿ ಎಳೆಯಲಾಗುತ್ತೆ. ಪೂಜೆಯನ್ನ ಬಿಲ್ ಸಬರ್ ಬುಡಕಟ್ಟು ಪುರೋಹಿತರು ಮತ್ತು ದೇವಾಲಯದಲ್ಲಿನ ಇತರ ಸಮುದಾಯಗಳ ಪುರೋಹಿತರು ನಡೆಸುತ್ತಾರೆ. ಹೆಚ್ಚಿನ ಹಿಂದೂ ದೇವಾಲಯಗಳಲ್ಲಿ ಕಂಡುಬರುವ ಕಲ್ಲು ಮತ್ತು ಲೋಹದ ಪ್ರತಿಮೆಗಳಿಗಿಂತ ಭಿನ್ನವಾಗಿ ಜಗನ್ನಾಥನ ಪ್ರತಿಮೆಯು ಸ್ಟ್ರೂಪ್ಸ್ ಮರದಿಂದ ಮಾಡಲ್ಪಟ್ಟಿದೆ ಮತ್ತು ಪ್ರತಿ ಹನ್ನೆರಡು ಅಥವಾ ಹತ್ತೊಂಬತ್ತು ವರ್ಷಗಳಿಗೊಮ್ಮೆ ನಿಖರವಾದ ಪ್ರತಿಕೃತಿಯಿಂದ ಶಾಸ್ತ್ರೋಕ್ತವಾಗಿ ಬದಲಾಯಿಸಲ್ಪಡುತ್ತೆ. ಈ ದೇವಾಲಯವು ಚಾರ್ಧಾಮ್ ತೀರ್ಥಯಾತ್ರೆಯ ಸ್ಥಳಗಳಲ್ಲಿ ಒಂದಾಗಿದೆ. ಕೃಷ್ಣನ ಹೃದಯವನ್ನ ಇಲ್ಲಿ ಇರಿಸಲಾಗಿದೆ ಎಂದು ಅನೇಕ ದಂತಕಥೆಗಳು ನಂಬುವುದರಿಂದ ಮತ್ತು ಅದನ್ನು ತಯಾರಿಸಿದ ವಸ್ತುವು ಹೃದಯವನ್ನ ಹಾನಿಗೊಳಿಸುತ್ತದೆ, ಆದ್ದರಿಂದ ಅವರು ಪ್ರತಿ ಏಳು ವರ್ಷಗಳಿಗೊಮ್ಮೆ ಅದನ್ನ ಬದಲಾಯಿಸಬೇಕಾಗುತ್ತೆ. ಈ ದೇವಾಲಯವು ಎಲ್ಲಾ ಹಿಂದೂಗಳಿಗೆ, ಅದರಲ್ಲೂ ಕೂಡ ವಿಶೇಷವಾಗಿ ವೈಷ್ಣವ ಸಂಪ್ರದಾಯಗಳಿಗೆ ಪವಿತ್ರವಾಗಿದೆ. ಹಾಗಾದ್ರೆ ಬನ್ನಿ, puri jagannath ದೇವಾಲಯದ ಇತಿಹಾಸ, ದಂತಕತೆ, ದೇವಾಲಯದ ಬಗೆಗೆ ತಿಳಿಯೋಣ. ದೇವಾಲಯದ ಮೂಲದ ದಂತಕತೆ. ದಂತಕತೆ ಪ್ರಕಾರ ಮೊದಲ ಜಗನ್ನಾಥ ದೇವಾಲಯದ ನಿರ್ಮಾಣವನ್ನ ಭರತ ಮತ್ತು ಸುನಂದರ ಮಗ ರಾಜ ಇಂದ್ರದ್ಯುಮ್ನನು ಮತ್ತು ಮಹಾಭಾರತ ಮತ್ತು ಪುರಾಣಗಳಲ್ಲಿ ಉಲ್ಲೇಖಿಸಲಾದ ಬಳವರಾಜರು ನಿರ್ಮಿಸಿದರು ಎಂದು ನಂಬಲಾಗಿದೆ. ಸ್ಕಂದ ಪುರಾಣ, ಬ್ರಹ್ಮ ಪುರಾಣ ಮತ್ತು ಇತರ ಪುರಾಣಗಳಲ್ಲಿ ಮತ್ತು ನಂತರದ ಒಡಿಯಾ ಕೃತಿಗಳಲ್ಲಿ ಕಂಡುಬರುವ ಪೌರಾಣಿಕ ವೃತ್ತಾಂತವು ಭಗವಾನ್ ಜಗನ್ನಾಥನನ್ನ ಮೂಲತಃ ಭಗವಾನ್ ನೀಲಮಾಧವ ಎಂದು ಪೂಜಿಸಲಾಗಿದ್ದು, ವಿಶ್ವವಾಸು ಎಂಬ ಸಾವರ್ ರಾಜನು ದೇವತೆಯನ್ನ ಪೂಜಿಸುವ ಬಗ್ಗೆ ಕೇಳಿದ ರಾಜ ಇಂದ್ರದ್ಯುಮ್ನನು ದೇವತೆಯನ್ನ ಪತ್ತೆ ಹಚ್ಚಲು ವಿದ್ಯಾಪತಿ ಎಂಬ ಬ್ರಾಹ್ಮಣ ಪುರೋಹಿತರನ್ನ ಆತನ ಬಳಿಗೆ ಕಳುಹಿಸಿದರು. ವಿಶ್ವವಾಸು ದಟ್ಟ ಕಾಡಿನಲ್ಲಿ ರಹಸ್ಯವಾಗಿ ಜಗನ್ನಾಥನನ್ನ ಪೂಜಿಸುತ್ತಿದ್ದರು. ವಿದ್ಯಾಪತಿ ತನ್ನ ಅತ್ಯುತ್ತಮ ಪ್ರಯತ್ನ ಮಾಡಿದರೂ ಸ್ಥಳವನ್ನ ಪತ್ತೆ ಮಾಡಲು ಸಾಧ್ಯವಾಗಲಿಲ್ಲ.
ಆದ್ರೆ ಕೊನೆಗೂ ವಿದ್ಯಾಪತಿಯು ವಿಶ್ವವಾಸುವಿನ ಮಗಳು ಲಲಿತಾಳನ್ನ ಮದುವೆಯಾಗಲು ಯಶಸ್ವಿಯಾದನು. ಅಳಿಯ ವಿದ್ಯಾಪತಿಯ ಪುನರಾವರ್ತಿತ ಕೋರಿಕೆಯ ಮೇರೆಗೆ ವಿಶ್ವವಾಸು ತನ್ನ ಅಳಿಯನನ್ನ ಕಣ್ಣಿಗೆ ಬಟ್ಟೆ ಕಟ್ಟಿ ದಾರಿ ಕಾಣದಂತೆ ಗುಹೆಯೊಂದಕ್ಕೆ ಕರೆದೊಯ್ದು ಭಗವಾನ್ ನೀಲಮಾಧವನನ್ನ ಪೂಜಿಸುತ್ತಿದ್ದ ಸ್ಥಳಕ್ಕೆ ಕರೆದೊಯ್ದನು. ವಿದ್ಯಾಪತಿ ಬಹಳ ಬುದ್ಧಿವಂತ. ಅವನು ಅಲ್ಲಿಗೆ ಹೋಗುವಾಗ ಸಾಸಿವೆ ಬೀಜಗಳನ್ನ ದಾರಿಯಲ್ಲಿ ನೆಲದ ಮೇಲೆ ಬೀಳಿಸಿದ್ದರು. ಕೆಲವು ದಿನಗಳ ನಂತರ ಬೀಜಗಳು ಮೊಳಕೆ ಒಡೆದವು. ನಂತರ ಗುಹೆಯನ್ನ ಕಂಡು ಹಿಡಿಯಲು ವಿದ್ಯಾಪತಿಗೆ ಸಾಧ್ಯವಾಯಿತು. ವಿದ್ಯಾಪತಿ ಮಾತು ಕೇಳಿದ ರಾಜ ಇಂದ್ರದ್ಯುಮ್ನನು ದೇವತೆಯನ್ನ ನೋಡಲು ಮತ್ತು ಪೂಜಿಸಲು ತೀರ್ಥಯಾತ್ರೆಯಲ್ಲಿ ತಕ್ಷಣ ಓಡ್ರಾ ಅಥವಾ ಒಡಿಶಾ ದೇಶಕ್ಕೆ ತೆರಳಿದರು. ಆದ್ರೆ ದೇವತೆ ಕಣ್ಮರೆಯಾಯಿತು. ರಾಜರು ನಿರಾಶೆಗೊಂಡರು. ದೇವತೆಯನ್ನ ಮರಳಿನಲ್ಲಿ ಮರೆ ಮಾಡಲಾಗಿತ್ತು. ದೇವತೆಯ ದರ್ಶನವಿಲ್ಲದೆ ಹಿಂದಿರುಗಬಾರದೆಂದು ರಾಜರು ದೃಢವಾಗಿ ನಿಶ್ಚಯಿಸಿದರು ಮತ್ತು ನೀಲ ಪರ್ವತದಲ್ಲಿ ಸಾಯುವವರೆಗೆ ಉಪವಾಸವನ್ನ ಆಚರಿಸಿದರು. ಆಗ ಒಂದು ಆಕಾಶವಾಣಿಯು ನೀನು ಅವನನ್ನ ನೋಡಬಲ್ಲೆ ಎಂದು ಕೂಗಿತು. ನಂತರ ರಾಜರು ಅಶ್ವಮೇಧ ಯಜ್ಞವನ್ನ ಮಾಡಿ ವಿಷ್ಣುವಿಗೆ ಭವ್ಯವಾದ ದೇವಾಲಯವನ್ನ ನಿರ್ಮಿಸಿದರು. ನಾರದರು ತಂದ ಶ್ರೀ ನರಸಿಂಹ ಮೂರ್ತಿಯನ್ನ ದೇವಸ್ಥಾನದಲ್ಲಿ ಸ್ಥಾಪಿಸಲಾಯಿತು. ನಿದ್ರೆಯ ಸಮಯದಲ್ಲಿ ರಾಜರಿಗೆ ಭಗವಾನ್ ಜಗನ್ನಾಥನ ದರ್ಶನವಿತ್ತು. ಕಡಲ ತೀರದ ಪರಿಮಳಯುಕ್ತ ಮರವನ್ನ ಸ್ವೀಕರಿಸಲು ಮತ್ತು ಅದರಿಂದ ವಿಗ್ರಹಗಳನ್ನು ತಯಾರಿಸಲು ಆಕಾಶವಾಣಿಯ ಧ್ವನಿಯೊಂದು ಅವರಿಗೆ ನಿರ್ದೇಶನ ನೀಡಿತು. ಅದರಂತೆ ರಾಜರು ದೈವಿಕ ಮರದ ದಿಂದ ಮಾಡಿದ ಭಗವಾನ್ ಜಗನ್ನಾಥ, ಬಲಭದ್ರ, ಸುಭದ್ರ ಮತ್ತು ಸುದರ್ಶನ ಚಕ್ರವನ್ನ ಪಡೆದುಕೊಂಡು ದೇವಾಲಯದಲ್ಲಿ ಸ್ಥಾಪಿಸಿದರು. ಭಗವಾನ್ ಜಗನ್ನಾಥ ದೇವಾಲಯದ ಉಗಮಕ್ಕೆ ಸಂಬಂಧಿಸಿದ ಸಾಂಪ್ರದಾಯಿಕ ದಂತಕಥೆ ಏನಂದ್ರೆ, ತ್ರೇತಾಯುಗದ ಕೊನೆಯಲ್ಲಿ ಜಗನ್ನಾಥನ ಅಂದ್ರೆ ವಿಷ್ಣುವಿನ ದೇವರೂಪದ ಮೂಲ ವಿಗ್ರಹವು ಆಲದ ಮರದ ಬಳಿ ಕಡಲ ತೀರದ ಬಳಿ ಇಂದ್ರನೀಲ ಮಣಿ ಅಥವಾ ನೀಲಿ ಅರಳಿನ ರೂಪದಲ್ಲಿ ವ್ಯಕ್ತವಾಗಿತ್ತು. ಅದು ತ್ವರಿತವಾಗಿ ಮೋಕ್ಷವನ್ನು ನೀಡುವಷ್ಟು ಪ್ರಕಾಶಮಾನವಾಗಿತ್ತು. ಆದ್ದರಿಂದ ದೇವಧರ್ಮನು ಅಥವಾ ಯಮಧರ್ಮನು ಅದನ್ನ ಭೂಮಿಯ ಅಡಿಯಲ್ಲಿ ಮರೆ ಮಾಡಲು ಬಯಸಿದರು ಮತ್ತು ಯಶಸ್ವಿಯಾದನು. ದ್ವಾಪರ ಯುಗದಲ್ಲಿ ಮಾಳ್ವಾದ ರಾಜ ಇಂದ್ರಮನ್ಯನು ಆ ಅದ್ಭುತ ನೀಲವನ್ನ ಕಂಡುಹಿಡಿಯಲು ಬಯಸಿದರು. ಹಾಗೆ ಮಾಡಲು ಮತ್ತು ಅವನು ತನ್ನ ಗುರಿಯನ್ನ ಪಡೆಯಲು ಕಠಿಣ ತಪಸ್ಸನ್ನ ಮಾಡಿದರು. ನಂತರ ವಿಷ್ಣುವು ಪ್ರತ್ಯಕ್ಷನಾಗಿ ಅವನಿಗೆ ಪೂರಿ ಸಮುದ್ರ ತೀರಕ್ಕೆ ಹೋಗಿ ಅಲ್ಲಿ ತೇಲುವ ಮರದ ಕಾಂಡವನ್ನ ಹುಡುಕುವಂತೆ ಮತ್ತು ಅದರಿಂದ ಒಂದು ಮೂರ್ತಿಯನ್ನ ಮಾಡಲು ಸೂಚನೆಯನ್ನ ನೀಡಿದರು.
ಅದರಂತೆ ರಾಜರು ಮರದ ತುಂಡನ್ನ ಕಂಡುಕೊಂಡರು. ಅವರು ಒಂದು ಯಜ್ಞವನ್ನ ಮಾಡಿದರು. ಆ ಯಜ್ಞದಿಂದ ನರಸಿಂಹನು ಕಾಣಿಸಿಕೊಂಡನು ಮತ್ತು ಅವರು ನಾರಾಯಣನ ನಾಲ್ಕು ವಿಭಾಗಗಳಾಗಿ ವಿಸ್ತರಿಸಬೇಕೆಂದು ರಾಜರಿಗೆ ಸೂಚನೆಯನ್ನ ನೀಡಿದರು. ಅಂದರೆ ಪರಮಾತ್ಮನು ವಾಸುದೇವನಾಗಿ, ಅವನ ಯೂಹ್ಯವು ಬಲಭದ್ರನಾಗಿ, ಯೋಗಮಾಯೆಯನ್ನ ಸುಭದ್ರಳಂತೆ ಮತ್ತು ಅವನ ವೈಭವವನ್ನ ಸುದರ್ಶನವಾಗಿ ವಿಸ್ತರಿಸಿ ಮೂರ್ತಿಗಳನ್ನ ಮಾಡಲು ಸೂಚನೆಯನ್ನ ನೀಡಿದರು. ವಿಶ್ವಕರ್ಮರು ಕುಶಲಕರ್ಮಿಯ ರೂಪದಲ್ಲಿ ಕಾಣಿಸಿಕೊಂಡರು ಮತ್ತು ಆ ಮರದಿಂದ ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರ ಅವರ ಮೂರ್ತಿಗಳನ್ನ ಸಿದ್ಧಪಡಿಸಿದರು. ದೇವಾಲಯದ ಒಂದು ದಂತಕತೆ ಹೀಗಿದ್ದರೆ, ಇನ್ನೊಂದು ದಂತಕಥೆಯ ಪ್ರಕಾರ ಪೂರಿ ಸಮುದ್ರ ತೀರದಲ್ಲಿ ಅಮರದ ತುಂಡು ಪ್ರಕಾಶದೊಂದಿಗೆ ಸಮುದ್ರದಲ್ಲಿ ತೇಲುತ್ತಿರುವುದನ್ನ ನಾರದರು ಕಂಡಾಗ ಅವರು ಇಂದ್ರದ್ಯುಮ್ನಿಗೆ ಅದರಿಂದ ಮೂರು ವಿಗ್ರಹಗಳನ್ನ ತಯಾರಿಸಿ ದೇವಾಲಯದ ಮಂಟಪದಲ್ಲಿ ಇಡುವಂತೆ ಕೇಳಿದರು. ವಿಗ್ರಹಗಳನ್ನು ನಿರ್ಮಿಸಲು, ಭವ್ಯವಾದ ದೇವಾಲಯವನ್ನು ನಿರ್ಮಿಸಲು ದೇವತೆಗಳ ವಾಸ್ತುಶಿಲ್ಪಿ ವಿಶ್ವಕರ್ಮನನ್ನ ಇಂದ್ರದ್ಯುಮ್ನನು ಕರೆಸಿದರು. ವಿಷ್ಣುವು ಸ್ವತಃ ಕಮ್ಮಾರನ ವೇಷದಲ್ಲಿ ಬಂದು ವಿಗ್ರಹಗಳನ್ನ ತಯಾರಿಸಲು ಒಪ್ಪಿದನು. ಆದ್ರೆ ಅವನು ತನ್ನ ಮೂರ್ತಿಗಳನ್ನ ಮಾಡುವ ಕೆಲಸ ಮುಗಿಯುವವರೆಗೂ ಆತನನ್ನ ಯಾರೂ ದೇವಾಲಯದಲ್ಲಿ ಪ್ರವೇಶಿಸಿ ಕೆಲಸಕ್ಕೆ ಭಂಗ ತರಬಾರದು ಎಂಬ ನಿಯಮ ವಿಧಿಸಿದರು. ಆದ್ರೆ ಎರಡು ವಾರಗಳ ನಂತರ ರಾಣಿ ತುಂಬಾ ಆತಂಕಕ್ಕೆ ಒಳಗಾದಳು. ದೇವಾಲಯದಿಂದ ಯಾವುದೇ ಶಬ್ದ ಬಾರದ ಕಾರಣ ಅವಳು ಬಡಗಿ ಸತ್ತಿದ್ದಾರೆ ಎಂದು ಭಾವಿಸಿದಳು. ಆದ್ದರಿಂದ ಅವಳು ದೇವಾಲಯದ ಬಾಗಿಲು ತೆರೆಯುವಂತೆ ರಾಜರನ್ನ ಕೇಳಿಕೊಂಡಳು. ಹೀಗಾಗಿ ಅವರು ಬಡಗಿಯನ್ನು, ಅಂದ್ರೆ ವಿಷ್ಣುವನ್ನು ಕೆಲಸದಿಂದ ತೊಡಗಿರುವರೋ ಇಲ್ಲವೋ, ಏನಾದರೋ ಎಂದು ನೋಡಲು ಹೋದರು. ಅವರು ಕೆಲಸದ ಮಧ್ಯೆ ಮಾತಿಗೆ ತಪ್ಪಿ ಬಂದುದರಿಂದ ವಿಷ್ಣು ದೇವರು ಮೂರ್ತಿಯ ಕೆಲಸವನ್ನ ಅಪೂರ್ಣವಾಗಿ ಬಿಟ್ಟು ಹೋದರು. ವಿಗ್ರಹಗಳ ಕೈಗಳ ಹಸ್ತಗಳೇ ಇರಲಿಲ್ಲ. ಆದರೆ ದೈವಿಕ ಧ್ವನಿಯೊಂದು ಇಂದ್ರದ್ಯುಮ್ನಿಗೆ ದೇವಾಲಯದಲ್ಲಿ ಆ ಮೂರ್ತಿಗಳನ್ನು ಸ್ಥಾಪಿಸುವಂತೆ ಹೇಳಿತು. ವಿಗ್ರಹವು ಕೈಗಳಿಲ್ಲದಿದ್ದರೂ ಅದು ಪ್ರಪಂಚವನ್ನ ಗಮನಿಸಬಹುದು ಮತ್ತು ಅದರ ಅಧಿಪತಿಯಾಗಬಹುದು ಎಂದು ವ್ಯಾಪಕವಾಗಿ ನಂಬಲಾಗಿದೆ. ಹೀಗೆ ಪೂರ್ತಿ ಸಾಂಕೇತಿಕವಾಗಿದೆ. ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರ ಇವು ದೇವಾಲಯದಲ್ಲಿ ಪೂಜಿಸುವ ಮೂವರು ದೇವತೆಗಳು. ಅಣ್ಣ ಬಲರಾಮ, ತಂಗಿ ಸುಭದ್ರೆಯೊಡನೆ ಜಗನ್ನಾಥ. ಈ ಮೂರು ದೇವರುಗಳ ಪ್ರತಿಮೆಗಳು ದೇವಾಲಯದ ಒಳಗರ್ಭಗುಡಿಯಲ್ಲಿ ಇದೆ. ಇದನ್ನ ದಾರು ಎಂದು ಕರೆಯಲ್ಪಡುವ ಪವಿತ್ರ ಬೇವಿನ ಮರದ ತುಂಡುಗಳಿಂದ ಕೆತ್ತಲಾಗಿದೆ. ಇದನ್ನು ರಕ್ತ ಖಚಿತ ಆಸನದ ಅಥವಾ ರತ್ನವೇದಿ ಮೇಲೆ ಕೂರಿಸಲಾಗುತ್ತೆ. ಜೊತೆಗೆ ಸುದರ್ಶನ ಚಕ್ರ, ಮದನ್ ಮೋಹನ್, ಶ್ರೀದೇವಿ ಮತ್ತು ವಿಶ್ವಧಾತ್ರಿ ಪ್ರತಿಮೆಗಳು ಇವೆ. ಋತುವಿಗೆ ಅನುಗುಣವಾಗಿ ದೇವತೆಗಳನ್ನ ವಿವಿಧ ಬಟ್ಟೆ ಮತ್ತು ಆಭರಣಗಳಿಂದ ಅಲಂಕರಿಸಲಾಗುತ್ತೆ.
ಬೇಸಿಗೆಯಲ್ಲಿ ಮೂರು ದೇವರಿಗೆ ತಣ್ಣೀರು ಸ್ನಾನ, ಮಾವಿನ ಹಣ್ಣಿನ ನೈವೇದ್ಯ ಮಾಡುವರು. ಮಾನವರಿಗೆ ಬರುವಂತೆ ಈ ಸ್ನಾನದಿಂದ ಮೂರೂ ದೇವತೆಗಳಿಗೂ ತೀವ್ರವಾದ ಜ್ವರ, ನೆಗಡಿ ಬರುತ್ತದೆ ಎಂಬುದು ಜನರ ನಂಬಿಕೆ. ಹೀಗಾಗಿ ಜ್ವರ ಮತ್ತು ನೆಗಡಿ ಇರುವ ಮೂವರು ದೇವರನ್ನ ಜನರಿಂದ ಹದಿನೈದು ದಿನಗಳ ಮಟ್ಟಿಗೆ ರಹಸ್ಯ ಸ್ಥಳದಲ್ಲಿ ದೂರವಿರಿಸುತ್ತಾರೆ. ಆ ಸಮಯದಲ್ಲಿ ಜನರಿಗೆ ದೇವರ ದರ್ಶನ ಇರುವುದಿಲ್ಲ. ಜನಜಂಗುಳಿ ಇರುವ ದೇಗುಲದಿಂದ ದೇವರನ್ನ ದೂರ ಕರೆದೊಯ್ದು ಅಜ್ಞಾತವಾದ ಅನಾಸಾರ ಗೃಹದಲ್ಲಿ ಪ್ರತ್ಯೇಕವಾಗಿ ಇಡಲಾಗುತ್ತೆ. ಈ ಕೋಣೆಗೆ ನಿಗದಿತ ಪೂಜಾರಿಗಳಿಗೆ ಮಾತ್ರ ಪ್ರವೇಶ ಇರುತ್ತೆ. ಅಲ್ಲದೆ ದೇಗುಲದ ವೈದ್ಯರು ಈ ದೇವರೋಗಿಗಳ ಶುಶ್ರೂಷೆ ಮಾಡುತ್ತಾರೆ. ಆಗ ದೇವರ ಆಹಾರದ ವಿಷಯದಲ್ಲಿ ವೈದ್ಯರು ಬಹಳ ಕಟ್ಟುನಿಟ್ಟಾದ ಪಥ್ಯ ಮಾಡಿಸುವರು. ಬೇಯಿಸಿದ, ಕರಿದ ಆಹಾರವನ್ನ ದೇವರಿಗೆ ಈ ಸಮಯದಲ್ಲಿ ನೈವೇದ್ಯವಾಗಿ ಇಡಲಾಗುವುದಿಲ್ಲ. ಅದರ ಬದಲು ನೀರು, ಗೊತ್ತಾದ ಹಣ್ಣುಗಳು ಮತ್ತು ಕಾಳು ಮೆಣಸು, ಲವಂಗ, ಸೋಪಿನ ಕಷಾಯ ಮಾತ್ರ ನೈವೇದ್ಯ ಮಾಡುವರು. ಎಳ್ಳೆಣ್ಣೆಗೆ ಶ್ರೀಗಂಧ, ಕರ್ಪೂರ, ಕೇತಗಿ ಮಲ್ಲಿಗೆ ಹೂವು ಮತ್ತು ಔಷಧೀಯ ನಾರು ಬೇರು ಸೇರಿಸಿ ಹುಳುರಿ ತೇಳ ಎಂಬ ಮುಲಾಮನ್ನ ದೇವರಿಗೆ ಲೇಪಿಸಲಾಗುತ್ತೆ. ಈ ಬಗೆಯ ಪಥ್ಯ ಮತ್ತು ಲೇಪನದ ನಂತರ ಕೊನೆಯಲ್ಲಿ ದೇವರ ಸಂಪೂರ್ಣ ಚೇತರಿಕೆಗೆ ನೆರವಾಗಲು ಔಷಧೀಯ ದಶಮೂಲ ಮೋದಕಗಳನ್ನ ರಾಜವೈದ್ಯರು ನೀಡುತ್ತಾರೆ. ಹೀಗೆ ಈ ಹದಿನೈದು ದಿನಗಳ ಅನಾಸಾರದ ಅಂದ್ರೆ ರಹಸ್ಯ ಗೃಹದ ನಂತರ ಆಷಾಢ ಅಮಾವಾಸ್ಯೆ ಕಳೆದ ಮೇಲೆ ಮೂವರು ದೇವರುಗಳು ಆರೋಗ್ಯವಂತರಾಗಿ ಮರಳಿ ಪೂರಿಗೆ ಬರುತ್ತಾರೆ. ಆಗ ಭಕ್ತಾದಿಗಳು ನೌ ಜೌಬಾನ್ ದರ್ಶನದ ಭಾಗ್ಯ. ಅಲ್ಲಿಯವರೆಗೆ ಪೂರಿ ದೇವಸ್ಥಾನದಲ್ಲಿ ಪಟದ ಚಿತ್ರಗಳನ್ನ ಇಟ್ಟು ಪೂಜಿಸಲಾಗುತ್ತೆ. ನೂರಾರು ವರ್ಷಗಳಿಂದ ಇದು ನಡೆದು ಬಂದಿದೆ. ಈ ಸಂಪ್ರದಾಯವನ್ನ ಚಾಚು ತಪ್ಪದೆ ಒರಿಯ ಜನರು ನಂಬುತ್ತಾರೆ ಮತ್ತು ಪಾಲಿಸುತ್ತಾರೆ. ದೇವಾಲಯದ ಅಡುಗೆ ಮನೆಯು ವಿಶ್ವದಲ್ಲೇ ಎರಡನೇ ಅತಿ ದೊಡ್ಡದಾಗಿದೆ. ದಿನಕ್ಕೆ ಆರು ಬಾರಿ ದೇವರಿಗೆ ದೈನಂದಿನ ನೈವೇದ್ಯಗಳನ್ನ ಅರ್ಪಿಸಲಾಗುತ್ತೆ. ದೇವಾಲಯದ ಅಡುಗೆ ಮನೆಯಲ್ಲಿ ಬೇಯಿಸುವ ಎಲ್ಲಾ ಮಹಾಪ್ರಸಾದವನ್ನ ದೇವಾಲಯದ ಶ್ರಾಮ್ಜಿ ದೇವಿ ಲಕ್ಷ್ಮೀ ದೇವಿಯೇ ನೋಡಿಕೊಳ್ಳುತ್ತಾರೆ ಮತ್ತು ತಯಾರಿಸಿದ ಆಹಾರದಲ್ಲಿ ಯಾವುದೇ ದೋಷವಿದ್ದರೆ ದೇವಾಲಯದ ಅಡುಗೆ ಮನೆಯ ಬಳಿ ನೆರಳು ನಾಯಿ ಕಾಣಿಸಿಕೊಳ್ಳುತ್ತೆ. ಇದು ಆಕೆಯ ಅಸಮಾಧಾನದ ಸಂಕೇತವಾಗಿದೆ ಎಂದು ಸಂಪ್ರದಾಯ ಹೇಳುತ್ತೆ. ನೆರಳು ನಾಯಿ ಕಂಡು ಬಂದರೆ ಆಹಾರವನ್ನ ತಕ್ಷಣ ಊತು ಹಾಕಲಾಗುತ್ತೆ ಮತ್ತು ಹೊಸ ಆಹಾರವನ್ನ ಬೇಯಿಸಲಾಗುತ್ತೆ. ಉತ್ಪಾದಿಸುವ ಎಲ್ಲಾ ಐವತ್ತಾರು ವಿಧದ ಆಹಾರಗಳು ಸಸ್ಯಾಹಾರಿಯಾಗಿದ್ದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇಲ್ಲದೆ ಆಹಾರವನ್ನ ತಯಾರಿಸಲಾಗುತ್ತೆ. ಜಗನ್ನಾಥ ತ್ರಿಮೂರ್ತಿಗಳನ್ನ ಸಾಮಾನ್ಯವಾಗಿ ಪೂರಿಯಲ್ಲಿರುವ ದೇವಾಲಯದ ಗರ್ಭಗುಡಿಯಲ್ಲಿ ಪೂಜಿಸಲಾಗುತ್ತೆ. ಆದ್ರೆ ಒಮ್ಮೆ ಆಷಾಢ ಮಾಸದಲ್ಲಿ ಅವುಗಳನ್ನ ಬಾಡಾದಂಡ ಎಂದು ಪೂರಿಯ ಕರೆಯುವ ಮುಖ್ಯ ಬೀದಿಯಲ್ಲಿ ರಥದ ಯಾತ್ರೆ ನಡೆದು ಮೂರು ಕಿಲೋಮೀಟರ್ ದೂರದ ಶ್ರೀ ಗುಂಡಿಚ ದೇವಸ್ಥಾನಕ್ಕೆ ಬೃಹತ್ ರಥಗಳಲ್ಲಿ ಪ್ರಯಾಣಿಸಿ ಸಾರ್ವಜನಿಕರಿಗೆ ದರ್ಶನ ಹೊಂದಲು ಅನುವು ಮಾಡಿಕೊಡುತ್ತೆ. ಈ ಹಬ್ಬವನ್ನ ರಥಯಾತ್ರೆ ಎಂದು ಕರೆಯಲಾಗುತ್ತೆ. ಇದರರ್ಥ ರಥಗಳ ಪ್ರಯಾಣ. ರಥಗಳು ಬೃಹತ್ ಚಕ್ರದ ಮರದ ರಚನೆಯಾಗಿರುತ್ತೆ. ಇವುಗಳನ್ನ ಪ್ರತಿ ವರ್ಷ ಹೊಸದಾಗಿ ನಿರ್ಮಿಸಲಾಗುತ್ತೆ. ಈ ರಥವನ್ನ ನಿರ್ಮಿಸಲು ಎರಡು ತಿಂಗಳುಗಳು ಬೇಕಾಗುತ್ತೆ. ಇದಿಷ್ಟು puri jagannath ದೇವಾಲಯದ ಬಗ್ಗೆ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.